ಮಂತ್ರಾಲಯ.
ಹ್ಮ್ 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 ಅಲ್ಲ, ಇವತ್ತು ನೋಡಿ ಇಷ್ಟು ಅನುಗ್ರಹ ಆಗ್ತಾ ಇದೆ ಅಂತಂದ್ರೆ ಇದೆಲ್ಲ ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನದಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ. ಇವತ್ತು ನಿಮ್ಗೆ 5 ಲಕ್ಷ ಬಂತು, 5ನೇ ವಾರದಲ್ಲಿ 5 ಲಕ್ಷ ದುಡ್ಡು ಬಂತು ಅಂದ್ರೆ ಇದೇ ರಾಯರ ಪವಾಡ.
ಹೌದು ಗುರುಗಳೇ, ಹೌದು ಗುರುಗಳೇ. ಹ್ಞೂ ಗುರುಗಳೇ, ದೊಡ್ಡ ಪವಾಡ ಆಯ್ತು ಗುರುಗಳೇ. ನಾನು ಇಲ್ಲಿಗೆ ಹೋಗ್ತಿದ್ದೆ ನಾನು, ಆದ್ರೆ ಇನ್ನೊಂದು ವ್ರತ ಹಿಡಿದ್ರೆ ಇನ್ನೊಂದು ಪವಾಡ ಆಗಲ್ಲ, ಇನ್ನೊಂದು ವ್ರತ ಹಿಡಿದ್ರೆ ಇನ್ನೊಂದು ಪವಾಡ ಆಗಲ್ಲ ಅಂತ ನಾನು ಇದನ್ನ ಕಾಯ್ಕೊಂತ ಕುಂತೀನಿ ಗುರುಗಳೇ.
ಇನ್ನೂ ಒಂದು ವ್ರತ ಹೇಳ್ಕೊಡ್ತೀನಿ, ಇನ್ನೊಂದು ವ್ರತದಲ್ಲಿ ನಿಮ್ಮ ಯಜಮಾನ್ರಿಗೆ ಪ್ರಮೋಷನ್ ಆಗುತ್ತೆ, ಹೋಗಮ್ಮ, ಚಿಂತೆ ಮಾಡಬೇಡ, ಓಕೆನಾ?
ಹ್ಞೂ ಗುರುಗಳೇ, ಮನೆ ಒಂದು ಆಗ್ಬೇಕು ಗುರುಗಳೇ, ಸೈಟ್ ತಗೊಂಡು ಗುರುಗಳೇ, ಮನೆ ಆಗ್ಬೇಕು ಗುರುಗಳೇ, ಮನೆ ಮನೆ.
ಇಲ್ಲಿ ಅಲ್ಲಮ್ಮ, ಇಲ್ಲಿ ಆಯ್ತು, ಇಲ್ಲಿ ನೋಡಿ, ಇಲ್ಲಿ ಒಂದು ವಿಚಾರದಲ್ಲಿ ನಾನು ಗುರುಗಳು ಅಲ್ಲ, ಆಯ್ತಾ? ನಾನು ಯಾವ ದೇವರು ಅಲ್ಲ, ಗುರುಗಳು ಅಲ್ಲ.
ಅವ್ವ, ನೀವು ನಮ್ಮ ತಂದೆಂಗೆ ರೀ ನೀವು ಗುರುಗಳ, ನೀವು ತಂದೆ ಅಂದ್ರೆ ನೀವು, ಗುರುಗಳಂದ್ರೆ ನೀವು, ಅಣ್ಣ ಅಂದ್ರೆ ನೀವು. ನೀವು ನಮ್ಗೆ ತವ್ರ ಮನೆಗೆ ಐತಿಲ್ಲ, ನೀವೇ ನನಗೆ ತಂದೆ ತಾಯಿ ಅಣ್ಣ ತಮ್ಮ ಸಂಬಂಧ ಎಲ್ಲ ಕೊಟ್ಟಷ್ಟು ನೆಮ್ಮದಿ ಆಗ್ತೈತಿ ಗುರುಗಳೇ, ಮಾತಾಡಿದ್ದು ಕೇಳ್ಬಿಟ್ರೆ ನನಗೆ.
ನೋಡಿ ತಾಯಿ, ಇಲ್ಲಿ ನಾನು ಒಂದು ಮಾತು ಹೇಳ್ತೀನಿ, ಇದು ನಿಮ್ಮ ಪ್ರೀತಿಯಿಂದ ಗುರುಗಳು ಅಂತ ಕರಿತಾ ಇದ್ದೀರಾ, ಇದಕ್ಕೆ ನಾನು ಬೇಡ ಅನ್ನೋದಕ್ಕಾಗಲ್ಲ. ಯಾಕಂದ್ರೆ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹೇಳಮ್ಮ, ಯಾರಮ್ಮ ಮಾತಾಡೋದು?
ನಾವು ಕೊಪ್ಪಳದಿಂದ ಅಕ್ಷತ್ ಅಂತ ಗುರುಗಳ.
ಎಲ್ಲಿಂದ? ಕೊಪ್ಪಳದಿಂದ.
ಹ್ಞೂ ರೀ.
ಓಕೆ ಅಮ್ಮ, ಹೇಳಮ್ಮ.
ನಮಗೆ ಭಾಳ ಭಾಳ ತ್ರಾಸಿತ್ತು ಗುರುಗಳೇ, ಒಂದು ಸ್ವಲ್ಪ ಅನುಗ್ರಹ ಮಾಡ್ಯಾನ, ಪವಾಡ ಆಗೈತೆ ನಮಗೆ 5 ವಾರದಲ್ಲಿ.
ಅಂದ್ರೆ ನಿಮಗೆ ಪೂಜೆದ ವಿಧಾನ, ಅಂದ್ರೆ ಪೂಜೆದ ವ್ರತವನ್ನು, ರಾಯರಿಗೆ ಭಕ್ತಿಯಿಂದ ವ್ರತವನ್ನು ಪೂಜೆ ಯಾವ ರೀತಿಯಾಗಿ ಮಾಡೋದನ್ನು ತಿಳಿಸಿಕೊಟ್ಟಿದ್ದೆ.
ಹಾಂ, ತಿಳಿಸ್ಕೊಟ್ಟಿದ್ರಿ ಗುರುಗಳೇ.
ಇವತ್ತು ನಿಮಗೆ ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದೀರಿ ನಮ್ಮ.
ಹ್ಞೂ ಗುರುಗಳೇ, ಪವಾಡ ಆಗೈತೆ ಗುರುಗಳೇ.
ಏನ್ ಪವಾಡ ಆಯ್ತು ನನ್ನ ತಾಯಿ?
ಗುರುಗಳೇ, ಹಂಗೆ ರೊಕ್ಕದ ವ್ಯವಹಾರದಾಗ ಒಂದು ಸ್ವಲ್ಪ 5 ಲಕ್ಷ ಇದಾಗಿತ್ತು ಗುರುಗಳೇ, ಅದು ಮುಕ್ತಿ ಆಯ್ತು ಗುರುಗಳೇ.
ಹಾ,
5 ಲಕ್ಷ ಬಂತು, 5 ಲಕ್ಷ ಆಯ್ತು.
ಅಂದ್ರೆ ಓಕೆ ಓಕೆ, ಅಂದ್ರೆ ಇವತ್ತು ನೀವು ರಾಯರಿಗೆ 9 ವಾರ ವ್ರತವನ್ನು ಮಾಡಿದ್ದಕ್ಕೆ 5 ಲಕ್ಷ ವಾಪಸ್ ಹಿಂದೆ ತಿರುಗಿ ಬಂತು ಅಂತ ಹೇಳ್ತಾ ಇದ್ದೀರಾ ನೀವು?
ಹ್ಞೂ ಗುರುಗಳೇ,
ಓಕೆ, ಎಷ್ಟನೇ ವಾರದಲ್ಲಿ ಆಯ್ತು ತಾಯಿ ಪವಾಡ?
5ನೇ ವಾರದಲ್ಲಿ ಆಯ್ತು ಗುರುಗಳೇ.
5ನೇ ವಾರದಲ್ಲಿ ಆಯ್ತಾ? ನೋಡ್ತೀರಾ, ನೀವು ಮೊನ್ನೆ ಪಾದಯಾತ್ರೆಗೆ ಬಂದಿದ್ರಾ ನನ್ನ ಜೊತೆ 9 ಕಿಲೋಮೀಟ್ರು?
ಹ್ಞೂ ಗುರುಗಳೇ, ನಾವು ಹ್ಞೂ ಗುರುಗಳೇ ಬಂದಿದ್ವಿ, ವಿಡಿಯೋ ಮಾಡಿದ್ನಲ್ಲ ಗುರುಗಳೇ. ಗುರುಗಳು ನೋಡ್ರಂತ ನೋಡಿದ್ವಲ್ಲ ಗುರುಗಳೇ.
ಹೌದೇನಮ್ಮ? ಆಯ್ತು, ಒಳ್ಳೇದಾಗ್ಲಿ.
ಹ್ಞೂ ಗುರುಗಳೇ, ಬಂದಿದ್ವಿ, ನಂಬರ್ ಬರ್ಕೊಟ್ವಲ್ಲ ನಾವು, ಮಾಡ್ತಾರೆ ಎಲ್ಲ ಗುರುಗಳು ಅಂದಿದ್ವಿ, ಸಿಗ್ತಿಲ್ಲ ಏನು ಗುರುಗಳೇ.
ಹ್ಮ್, ಖಂಡಿತಮ್ಮ. ಆ ಕೊಪ್ಪಳ.
ತುಂಬ ಸಂತೋಷ ಆಯ್ತು ಗುರುಗಳೇ. ಇವತ್ತು ಶನಿವಾರ ಹುಣ್ಣಿಮೆ, ನಾವು ಇವತ್ತು ಲೈವ್ ಬಂದಾಗ ನೋಡಿ ನೋಡಿ ಕಣ್ಣೀರು ಬರಕತ್ತಿದ್ವು.
ಹಾ
ಹುಣ್ಣಿಮೆ ಇವತ್ತು ಬೇಡ, ಇವತ್ತು ನಾಳೆ ಗುರುಗಳು ಮಾಡೇ ಮಾಡ್ತಾರಂತ ತಿಳ್ಕೊಂಡಿದ್ದೀನಿ ಗುರುಗಳೇ.
ಹಾ, ಇವತ್ತಲ್ಲ ನಾಳೆ ನನ್ನ ಫೋನ್ ಕರೆ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಕಾಯ್ತಾ ಇದ್ರಿ, ಹೌದಲ್ಲ?
ಸಿಕ್ಕ ಸಿಗುತ್ತಂತ ಈಗ ಲೈವ್ದಾಗ ನೋಡೀನಿ ಗುರುಗಳೇ, ನೋಡಿ ಯಪ್ಪಾ ಈಗ ಮಂಜುನಾಥ ಅಣ್ಣಗೆ ಹಚ್ಬೇಕಂತ ಮಾಡಿದ್ವಿ ಗುರುಗಳೇ ಬ್ಯಾರೆಯವ್ರಿಗೆ.
ಹಾ,
ಅವು ಹೆಂಗೆ ಬಂತ ಫೋನು, ನಾನು ಈಗ ಅನ್ಕೊಂಡು ಒಂದು ಅರ್ಧ ತಾಸು ಆಗಿಲ್ಲ ನೋಡಿ ಗುರುಗಳೇ ಅನ್ಕಂಡು.
ನೋಡಿ, ನೀವು ಅಲ್ಲಿ ಯೋಚನೆ ಮಾಡಿದಿರಾ, ಇಲ್ಲಿ ನಾನು ಮಂಜುನಾಥ್ ಅವ್ರಿಗೆ ಹೇಳಿ ಆ ತಾಯಿಗೆ ಕರೆ ಮಾಡಿ ಅಂತ ಹೇಳಿಸಿದೆ ನಾನು. ಆದ್ರೆ ಇವತ್ತು ನಿಮ್ಗೆ ಪವಾಡ ಆಗಿದೆ ಅಂತ ಹೇಳ್ತೀರಾ.
ಹ್ಞೂ ಗುರುಗಳು, ಈಗ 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 ನೋಡ್ತಾ ನೋಡ್ತಾ ಹಂಗೆ ನೋಡ್ಕ್ಯಂತ ಕುಂತಿದ್ನಿ ಗುರುಗಳೇ, ನಿಮ್ಮ ವಿಡಿಯೋನ ನೋಡ್ತಿದ್ನೆ.
ಹ್ಮ್.
ರೊಟ್ಟಿ ಮಾಡಿದ್ರೆ ವಿಡಿಯೋ ನೋಡೋದು, ಅಡುಗೆ ಮಾಡಿದ್ರೆ ವಿಡಿಯೋ ನೋಡೋದು, ಬಟ್ಟೆ ರಾಟಿ ಹೊಲ್ತೀನಿ ಗುರುಗಳೇ, ರಾಟಿ ಹೊಲ್ದ್ರೆ ವಿಡಿಯೋ ನೋಡೋದು.
ಅಲ್ಲಮ್ಮ ನೋಡಿ, ನಾನು ನನಗೆ ಎಷ್ಟು ತಿಂಗಳಿಂದ ಕರೆ ಮಾಡ್ತಾ ಇದ್ರಿ?
ನಾನೀಗ ಒಂದು 6 ತಿಂಗಳಿಂದ ಕರೆ ಮಾಡ್ತಿದ್ನ ಗುರುಗಳೇ, ಒಟ್ಟು ಸಿಗಲಿಲ್ಲ. ಪಾದಯಾತ್ರೆ ಬಂದ್ನೆ, ಪಾದಯಾತ್ರೆ ಹಂಚಿಗೆ ಮತ್ತೆ ಮಾಡ್ತೀನಮ್ಮ ಫೋನ್ ಅಂದ್ರಿ, ಮಾಡಲಿಲ್ಲ.
ಹ್ಮ್
ಮತ್ತೆ ಮಂಜುನಾಥಗ ಗಂಟು ಬಿದ್ದು ಅಣ್ಣ. ಸುರಕ್ಕಗೆ ಫೋನ್ ಮಾಡಿದ್ನಣ್ಣ, ಅವರೆಲ್ಲ ಲಕ್ಷ್ಮೀ ಎಲ್ಲೇ ಹೋಗ್ತಾರ ಅಲ್ಲಿಗೆ ಬರ್ರಿ ಅಂದ್ರು ಗುರುಗಳ.
ಹ್ಮ್ ಹಾ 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 ಅಲ್ಲ, ಒಟ್ನಲ್ಲಿ ಇವತ್ತು ನೋಡಿ, ಖಂಡಿತ ತುಂಬಾ ಖುಷಿ ಆಯ್ತು ಇವತ್ತು.
ಹ್ಞೂ ನಾವು ದೂರ ಆತು.
ನಾನು ಅವತ್ತು ನಿಮ್ಗೆ ತಿಳಿಸ್ಕೊಟ್ಟೆ, ಯಾಕಂದ್ರೆ ನಿಮ್ದು ಕಂಟಕ ತುಂಬಾ ಜಾಸ್ತಿ ಇತ್ತು. ಅದಕ್ಕೆ
11 ಗಂಟೆಗೆ ರಾತ್ರಿ ನೀವೇ ಕಾಲ್ ಮಾಡಿದ್ರಿ ಗುರುಗಳ. ನಾನು 2-3 ಸಲ ಮಾಡಿದ್ದು ನೋಡಿ 11 ಗಂಟೆ ಮಕ್ಕಂದಿದ್ವಿ ನಮ್ಮ ಮನೆಯವರು, ನಾವು ಮಾತಾಡಿದ್ವಲ್ಲ ಗುರುಗಳ.
ಅದೇ ನಿಮ್ಮ ಯಜಮಾನರು ಇದು ಕಾನ್ಸ್ಟೇಬಲ್ ಅದಾರಲ್ವಾ?
ಹ್ಞೂ ರೀ, ಕೊಪ್ಪಳದಾಗ ಪೊಲೀಸ್ರು ಇದ್ದಾರೆ ರೀ.
ಓಕೆ ಅಮ್ಮ, ಓಕೆ, ಗೊತ್ತಾಯ್ತು. ಅಲ್ಲ, ಅವತ್ತು ನಾನು ಫೋನ್ ಮಾಡಿದ್ನಲ್ವಾ ನಿಮಗೆ, ಅವತ್ತು ನಿಮ್ದು ಚೆಕ್ ಮಾಡಿದಾಗ ನಿಮ್ದು ಮದುವೆ ಆಗಿರೋ ಡೇಟನ್ನು ಹಾಕಿ ಚೆಕ್ ಮಾಡಿದೆ. ಆ ಕಂಟಕಗಳು ಜಾಸ್ತಿ ಇತ್ತು, ಅದನ್ನ ಮುಕ್ತಿ ಆಗ್ಬೇಕಂದ್ರೆ ನೀವು ಇದನ್ನ ಪೂಜೆ ಮಾಡ್ಬೇಕಮ್ಮ ಅಂತ ಹೇಳಿದ್ದೆ.
ಹ್ಞೂ ಗುರುಗಳೇ.
ಇವತ್ತು ನೀವು ಪೂಜೆ
ಹ್ಞೂ ಗುರುಗಳೇ, ಹ್ಞೂ ಭಾಳ ಭಾಳ ಕಂಟಕ ಐತಮ್ಮ, ಬಳ್ಳಿ ಸುತ್ತಿಕೊಂಡ್ಬಿಟ್ಟೈತೆ ಅಂದ್ರು ಗುರುಗಳ. ನನಗೆ ಅದಕ್ಕೆ ವ್ರತ ಹೇಳ್ಕೊಡು ತಂದೆ, ನಾನೊಂದು ಕಣ್ಣಾಗ ನೀರು ಬಂದು 11 ಗಂಟೆಗೆ ಅಳಬೇಡ ತಾಯಿ, ಮುಂಜಾನೆ ಫೋನ್ ಮಾಡಂದ್ರು ಗುರುಗಳ. ಬೆಳಗ್ಗೆ ಮತ್ತೆ 10ರಿಂದ 11ರ ತನಕ ಹಚ್ಚಿದ್ನಿ, 11:30ಗೆ ಸಿಕ್ತು ಗುರುಗಳ ಲೈನು.
ನೋಡಿ, ಅದಕ್ಕೆ ನೀವು 6 ತಿಂಗಳಿಂದ ನನಗೆ ಫೋನ್ ಕರೆ ಮುಖಾಂತರ ಟ್ರೈ ಮಾಡ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ, ಆಗಿಲ್ಲ.
ಗುರುಗಳೇ ಮಕ್ಕಂದ್ರೆ ನಿಮ್ಮ ಹಿಡಿಯೋ, ಎದ್ರೆ ಹಿಡಿಯೋ, ರಾಶಿ ಹೊಲ್ದ್ರೆ ಹಿಡಿಯೋ, ಅಡಿಗೆ ಮಾಡಿದ್ರೆ ಹಿಡಿಯವು. ಅದನ್ನು ಬಿಟ್ಟು ನಾನು ಯೂಟ್ಯೂಬ್ನ್ಯಾಗ ಒಂದು ನೋಡಲ್ಲ ಗುರುಗಳೇ.
ಅಯ್ಯಯ್ಯೋ, ಅಷ್ಟೆಲ್ಲ ವಿಡಿಯೋ ನೋಡ್ತಾ ಇರ್ತೀಯ ನನ್ನ ತಾಯಿ ನೀವು?
ಅಷ್ಟೆಲ್ಲ ನೋಡಿದ್ನು. ಮಂಜುನಾಥಗಂತ ಪಾದಯಾತ್ರೆ ಹೋಗಿ ಬಂದಾಗಿದ್ದು ಒಂದು 100 ಸಲ ಕಾಲ್ ಮಾಡೀನಿ, ಹಾಕಿ ಕೊಡೋಣ, ಲೈನ್ ಹಾಕ್ಕೊಡು, ಲೈನ್ ಹಾಕ್ಕೊಡು, ನಮ್ಗೆ ಕಷ್ಟ ಐತಿ, ನಾ ಬೆಂಗ್ಳೂರಿಗೇನೋ ಬರ್ತೀನಿ, ಎಲ್ಲಿ ಅಣ್ಣ. ಅವತ್ತು ನಾನು ಒಬ್ಬಾಕಿಗೆ 5,000 ಮಾಡ್ಕೊಂಡು ಬಂದಿದ್ನಿ ಗುರುಗಳ. ನಾನು 4 ಮಂದಿ ಮೂವರು ಬರ್ತೀವಿ ಅಂದರು, ಬರಲಿಲ್ಲ. ರಾಘಪ್ಪ ಹಿಂಗೆ ಯಾಕೆ ಮಾಡಿದ್ಯಪ್ಪ, ಬರ್ತೀವಿ ಒಂದು ಕಾರ್ ಬಾಡಿಗೆ ಮಾಡಿದ್ನೆ ಅಂತಂದ್ರೆ ನಮ್ಮ ಮನೆಯವ್ರು ನೀನು ಒಬ್ಬಾಕಿ ಹೋಗ್ಬಿಡು, 5,000 ಕೊಡ್ತೀನಮ್ಮ, ಹೋತ್ ಮಂದಿಗೆ ಹೋಗ್ಬಿಡ, ಹೋಗಿ ಭೇಟಿಯಾಗಿ ಬಾ ಗುರುಗಳ ಅಂತ ಕಳ್ಸಿದ್ರು ಗುರುಗಳ.
ಅಲ್ಲ, ಪಾದಯಾತ್ರೆಗೆ ನೀವು ಕಾರ್ ಬಾಡಿಗೆ ಮಾಡ್ಕೊಂಡು ಬರಕ್ ರೆಡಿ ಆಗಿದ್ರಾ?
5,000 ಕೊಟ್ಟು ನಾನು ಒಬ್ಬಾಕೆ ಬಂದೀನಿ ಗುರುಗಳ. ಮೂವರು ಹಾಕಿ ಮಾಡಾಕಿ ಅಂದು ಬರಂಬ್ರ ಅಂತ ಮಾತಾಡಿದ್ವಿ ಗುರುಗಳ.
ಹಾ
ಅವರೆಲ್ಲರೂ ಗುರುಗಳ.
ಹಾ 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 ಅವ್ರು ಯಾರು ಬರಲಿಲ್ಲ. 5,000 ರೂಪಾಯಿ ಬಾಡಿಗೆ ಕಾರ್ ತಗೊಂಡು ನೀವು ನನ್ನನ್ನು ಭೇಟಿ ಹಾಕಿ ಬಂದಿದ್ರ ಅವತ್ತು?
ನಮ್ಮ ಮನೆ ಬಂದಿದ್ದು ಗುರುಗಳ.
ಅಯ್ಯಯ್ಯೋ ನನ್ನ ತಾಯಿ.
ಮತ್ತೆ ರಾಘಪ್ಪ ಏನು ಮಾಡ್ತಿ ಮಾಡಿ, ನೀನು ಮುಂಜಾನೆ ಕರ್ಸಿ ಅಂತ ಬಿಡ್ತೆ ಅಂತ ಅಂದ್ನಿ ಗುರುಗಳ. ನಮ್ಮ ಮನೆಯವ್ರು ಇಲ್ಲ, ನೀನು ಒಬ್ಬಾಕೆ ಆಗಲು 5,000 ಕೊಟ್ಟು ಕಾರ್ ಮಾಡ್ತೀನಿ ಹೋಯ್ ಬಾ ಅಂತಂದು ನಸಿಗಿನಾಗ ಒಬ್ಬಾಕಿನ ಡ್ರೈವರ್ ಕೂಡ ಕಳ್ಸ್ಯಾರ ಗುರುಗಳ, ಕಳ್ಸ್ಯಾರ ಗುರುಗಳ.
ನೋಡಮ್ಮ, ಇದೆಂತ ಅದ್ಭುತ! 5,000 ರೂಪಾಯಿ ಬಾಡಿಗೆ ಕಾರ್ ಮಾಡ್ಕೊಂಡ್ ಬಂದು 5 ಲಕ್ಷ ಲಾಭವನ್ನು ತಗೊಂಡಿದ್ಯಾ ಅಂದ್ರೆ ಇದೆಂತ ಅದ್ಭುತವಾಗಿ ಪವಾಡಲ್ವಾ ತಾಯಿ?
ಹ್ಞೂ ಗುರುಗಳ. ಏ ಭಾಳ ನಮ್ಗೆ ಗುರುಗಳ ನನಗೆ ವ್ರತ ಹೇಳಿದ್ರಿ ನೀವು. ನಮ್ಮ ಮನೆಯವರು ರಾಘಪ್ಪನ ತೊಳೆದು ಎಲ್ಲ ಮಾಡಿ ಗಂಧ ಪಂಧ ಹಚ್ಚಿ ಒಂದು ಎರಡು ಬಟ್ಟು ಗಂಧ ಹಚ್ಚು, ತುಳಸಿ ಹಾರ ಹಾಕಂತ ಬಿಟ್ಟು ಬಿಡ್ತಿದ್ ನಾನು. ಗುರುಗಳು ನನಗೆ ವ್ರತ ಹೇಳ್ಯಾರ, ನೀ ಮಾಡಿ ಬಿಡ್ತಲ್ಲ ಅಂದ್ರೆ ಇಬ್ಬರು ಮಾಡಮ್ಮ, ಇಬ್ಬರು ದುಡಿಯಮ್ಮ ತಗಂದ್ರು ಗುರುಗಳ.
ಈಗ ನೋಡಿ, ವ್ರತ ಅಂತ ಬಂದಂತ ಸಂದರ್ಭದಲ್ಲಿ ಇವತ್ತೇನು ನಾನು 9 ವಾರದ ಪೂಜೆ ವಿಧಾನವನ್ನು ತಿಳಿಸಿಕೊಡ್ತೀನಲ್ವಾ, ಗಂಡನಾದ್ರೂ ಮಾಡ್ಲಿ ಹೆಂಡತಿನಾದ್ರೂ ಮಾಡ್ಲಿ, ಆದ್ರೆ ಭಕ್ತಿಯಿಂದ ಮಾಡಿದ್ರೆ ಸಾಕು.
ಹ್ಞೂ ಇಬ್ಬರು ಒಂದಕ್ಕೆ ನೀನು ಮಾಡಮ್ಮ ಅಂದೆಲ್ಲ ಗುರುಗಳ. ನಾನು ಅವ್ರ ಮೇಲೆ ಬೈತಿದ್ನೆ. 2 ಗಂಟೆಗೆ ಎದ್ದೋಗ್ತಿದ್ವಿ ಗುರುಗಳ. ಇಬ್ಬರು ಗಂಡ ಹೆಂಡ್ತಿ ಎದ್ದು ಅವರೆಲ್ಲ ಫೋಟೋ ಒರ್ಸತಿ ನಾನೆಲ್ಲ ರೆಡಿ ಮಾಡಿ ಕೊಡ್ತಿದ್ನಿ ಗುರುಗಳ.
ಖಂಡಿತಮ್ಮ, ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ.
ಹ್ಞೂ ಗುರುಗಳ. ಪ್ರಮೋಷನ್ ಒಂದು ನನ್ನ ಮಗ IIT ಓದಕತ್ತಾನ, ರ್ಯಾಂಕಿಂಗ್ ಬರಂಗೆ ಆಶೀರ್ವಾದ ಮಾಡು.
ಚಿಂತಿಸಬೇಡ ಬಿಡಿ, ಅದಕ್ಕೆ ನೋಡಿ ಅಲ್ಲ ತಾಯಿ, ಅದಕ್ಕೆ ಇನ್ನೂ ಒಂದು ವ್ರತ ಹೇಳ್ಕೊಡ್ತೀನಿ.
ನನ್ನ ಮಗ 10th
ನಿಮ್ಮ ಯಜಮಾನರಿಗೆ ಇನ್ನೂ ಪ್ರಮೋಷನ್, ಹೆಚ್ಚಿನ ರೀತಿಗೆ ಪ್ರಮೋಷನ್ ಆಗಲಿ. ಇವತ್ತು ಕಾನ್ಸ್ಟೇಬಲ್ ಆಗಿದ್ದಾರೆ ಅಂತ ಇರಲ್ಲ, ಅವ್ರು ಮುಂದೆ ಒಂದು ಒಳ್ಳೆ ಅಧಿಕಾರದಲ್ಲಿ ಹೋಗ್ಲಿ, ಒಂದು ಇನ್ಸ್ಪೆಕ್ಟರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ, ಈ ತರ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ, ಚಿಂತಿಸಬೇಡಿ. ಎಲ್ಲದಕ್ಕೂ ಟೈಮ್ ಬೇಕು. ಟೈಮ್ ಬೇಕು ಅನ್ನೋದಕ್ಕೆ ನಾವು ಲಾಂಗ್ ಆಗಿ ತುಂಬಾ ದೂರದಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲ.
ಹ್ಞೂ
ನಾವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ತುಂಬಾ ಹತ್ರ ಆಗ್ಬಿಡ್ತೀವಿ ರಾಯರಿಗೆ ನಾವು.
ಹೌದು ಗುರುಗಳ. ಅಯ್ಯೋ, 12 ವರ್ಷ 13 ವರ್ಷ ಆಯ್ತು ಗುರುಗಳ, ಗಂಗೋತ್ರಿಯಿಂದ ಪಾದಯಾತ್ರೆ ಹೋಗ್ತಾರೆ ಗುರುಗಳ. ಅದಕ್ಕೆ ನೀವು ಹೇಳೋದು, ನೀವು ನಿಮ್ಮ ನುಡಿಯ ನಿಮ್ಮ ಬಾಯಲ್ಲಿ ರಾಗಪ್ಪ ನುಡಿಸ್ತಾನೆ ಗುರುಗಳ, ಹೆಂಗೆ ಹೇಳ್ತೀರಿ ಹಂಗೆ ಆತೈತಿ. ನಾವು ಎತ್ತಬೇಕಂತ ಈಗ 13 ವರ್ಷ ಆಯ್ತು ಪಾದಯಾತ್ರೆ ಹೋಗಕ್ಕೆ, ಒಟ್ಟು ಒಂದು ಅನುಗ್ರಹ ಆಗಿದ್ದಿಲ್ಲ ಗುರುಗಳ.
ಎಷ್ಟು 13 ವರ್ಷ ಆಗಿತ್ತು ಪಾದಯಾತ್ರೆ ಮಾಡ್ತಾ ಇದ್ದು, ಒಟ್ಟ ಅನುಗ್ರಹ ಆಗಿರ್ಲಿಲ್ಲ.
13 ವರ್ಷ 50 ಮಂದಿ ಬ್ರಾಹ್ಮಣಿಸ್ದಾಗ ನಮ್ಮ ಮನೆಯವ್ರು ಅಷ್ಟೇ ಹೋಗ್ತಿದ್ರು ಗುರುಗಳ.
ಹಾ, ಅಲ್ಲಮ್ಮ ತಾಯಿ, ಇವಾಗ 13 ವರ್ಷ ಅದನ್ನೇ ಹೇಳ್ತಾ ಇರೋದು, ವಿಧಾನ ಗೊತ್ತಿತ್ತು ಅಂದ್ರೆ ನಮಗ್ ಬೇಗ ಅನುಗ್ರಹ ಆಗುತ್ತೆ ನೋಡಿ.
ನಮ್ಮ ಮನೆಯವ್ರು ಅಷ್ಟೇ ಕರ್ಕೊಂಡು ಹೋಗ್ತಿದ್ರು ಅವರು.
13 ವರ್ಷದಿಂದ ನೀವು ಅಲ್ಲ ತಾಯಿ, ಒಂದು ವಿಚಾರ, ಇವಾಗ ನೀವು ನೋಡಿ 13 ವರ್ಷದಿಂದ ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಾ, 13 ವರ್ಷದಿಂದ ನೀವು ರಾಯರನ್ನ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅರ್ಥ ಆಯ್ತು.
ಹ್ಞೂ ಗುರುಗಳ, ಹ್ಞೂ ಗುರುಗಳ, ನೀವು ಒಂದು ತಂದೆ ಗುರುಗಳ ನಮಗೆ ನಮ್ಮ. ಹಾಂ
ಆದ್ರೆ ಇದರಲ್ಲಿ ನಾವು ಪೂಜೆ ಮಾಡೋದು ವಿಧಾನವನ್ನು ಕರೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ರೆ ನಮಗೆ ಬೇಗ ಅನುಗ್ರಹ ಆಗುತ್ತೆ.
ಹ್ಞೂ
ಇವತ್ತು ನೋಡಿ, 5ನೇ ವಾರದಲ್ಲಿ 13 ವರ್ಷದಿಂದ ಆಗಿಲ್ಲ, 5ನೇ ವಾರದಲ್ಲೇ ನಿಮ್ಗೆ ಅನುಗ್ರಹ ಆಗಿದೆ ಅಂತ ಹೇಳಿದ್ರೆ, ಇದೇ ರಾಯರಿಗೆ ಹೇಗೆ ಪೂಜೆ ಮಾಡಬೇಕು ಅನ್ನೋದು ನಾವು ಮುಂಚಿತವಾಗಿ ತಿಳ್ಕೋಬೇಕು. ನನಗೆಲ್ಲರೂ ಫೋನ್ ಮಾಡ್ತಾರೆ, ನಾನು 10 ವರ್ಷದಿಂದ ಇಷ್ಟಪಟ್ಟು ಪೂಜೆ ಮಾಡ್ತಾ ಇರ್ತೀನಿ, 15 ವರ್ಷದಿಂದ ಮಾಡ್ತಾ ಇರ್ತೀನಿ, 20 ವರ್ಷದಿಂದ ಮಾಡ್ತಾ ಇರ್ತೀನಿ, ನನಗೆ ಯಾಕೆ ಅನುಗ್ರಹ ಆಗಿಲ್ಲ ಅಂತ ಕೇಳ್ತಾರಲ್ಲ.
ಹೌದು ಗುರುಗಳ, ಹೌದು ಗುರುಗಳೇ,
ಎಲ್ಲರಿಗೂ ಹೇಳೋದು ಒಂದೇ, ನಾನು ಎಲ್ಲರಿಗೂ ಅನುಗ್ರಹ ಆಗುತ್ತೆ. ನೀವು ನಿಜವಾಗ್ಲೂ ಪೂಜೆ ಮಾಡೋದು ವಿಧಾನ, ನಿಮ್ಮ ಡೇಟ್ ಆಫ್ ಬರ್ತ್ ಮುಖಾಂತರದಲ್ಲಿ ದೀಪಗಳು ಎಷ್ಟು ದೀಪಗಳು ಬರುತ್ತೆ ಅಂತ ತಿಳ್ಕೊಂಡ್ರೆ ಸಾಕು ತಾಯಿ. ಅದು ಒಂದು ತಿಳ್ಕೊಂಡ್ರೆ ನಮ್ಗೆ ಬೇಗ ಅನುಗ್ರಹ ಆಗುತ್ತೆ.
ಹೌದು
ಇಲ್ಲಿ ನಾನು ನುಡಿದಂತ ಮಾತು ಅದು ಏನು ಸತ್ಯ.
ಗುರುಗಳ. 9 ವಾರ ಕಟ್ಟುನಿಟ್ಟು ಮಾಡಿ ಗುರುಗಳ, ಗಂಡ ಹೆಂಡ್ತಿ ಇಬ್ಬರು ಕಲ್ತು ಮಾಡಿ ರಾಗ ಪದನಂತ ಇವತ್ತಿಗೆ ನೆನ್ಸ್ಕೊಂತ ಹೋಗ್ತೀವಿ ಗುರುಗಳ. ಈಗ ಮೊನ್ನೆ ಮತ್ತೆ ಎರಡು ಸಲ ಹೋಗಿ ಬಂದ್ರು ನಮ್ಮ ಮನೆಯವರು ಮಂತ್ರಾಲಯಕ್ಕೆ.
ಹ್ಮ್ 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 ಅಲ್ಲ, ಇವತ್ತು ನೋಡಿ ಇಷ್ಟು ಅನುಗ್ರಹ ಆಗ್ತಾ ಇದೆ ಅಂತಂದ್ರೆ ಇದೆಲ್ಲ ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನದಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ. ಇವತ್ತು ನಿಮ್ಗೆ 5 ಲಕ್ಷ ಬಂತು, 5ನೇ ವಾರದಲ್ಲಿ 5 ಲಕ್ಷ ದುಡ್ಡು ಬಂತು ಅಂದ್ರೆ ಇದೇ ರಾಯರ ಪವಾಡ.
ಹೌದು ಗುರುಗಳ, ಹೌದು ಗುರುಗಳೇ, ಹ್ಞೂ ಗುರುಗಳೇ, ದೊಡ್ಡ ಪವಾಡ ಆಯ್ತು ಗುರುಗಳೇ. ನಾನು ಎಲ್ಲಿಗೆ ಹೋಗ್ತಿದ್ದೆ ನಾನು, ಆದ್ರೆ ಇನ್ನೊಂದು ರಥ ಹಿಡಿದ್ರೆ ಇನ್ನೊಂದು ಪವಾಡ ಆಗಲ್ಲ, ಇನ್ನೊಂದು ರಥ ಹಿಡಿದ್ರೆ ಇನ್ನೊಂದು ಪವಾಡ ಆಗಲ್ಲ ಅಂತ ನಾನು ಇದನ್ನ ಕಾಯ್ಕೊಂತ ಕುಂತೀನಿ ಗುರುಗಳ.
ಇನ್ನೂ ಒಂದು ವ್ರತ ಹೇಳ್ಕೊಡ್ತೀನಿ, ಇನ್ನೊಂದು ವ್ರತದಲ್ಲಿ ನಿಮ್ಮ ಯಜಮಾನ್ರಿಗೆ ಪ್ರಮೋಷನ್ ಆಗುತ್ತೆ, ಹೋಗಮ್ಮ, ಚಿಂತೆ ಮಾಡಬೇಡ, ಓಕೆನಾ?
ಹ್ಞೂ ಗುರುಗಳ, ಮನೆ ಒಂದು ಆಗ್ಬೇಕು ಗುರುಗಳ, ಸೈಟ್ ತಗೊಂಡು ಗುರುಗಳ, ಮನೆ ಆಗ್ಬೇಕು ಗುರುಗಳ, ಮನೆ ಮನೆ.
ಇಲ್ಲಿ ಅಲ್ಲಮ್ಮ, ಇಲ್ಲಿ ಆಯ್ತು, ಇಲ್ಲಿ ನೋಡಿ, ಇಲ್ಲಿ ಒಂದು ವಿಚಾರದಲ್ಲಿ ನಾನು ಗುರುಗಳು ಅಲ್ಲ, ಆಯ್ತಾ? ನಾನು ಯಾವ ದೇವರು ಅಲ್ಲ, ಗುರುಗಳು ಅಲ್ಲ.
ಅವ್ವ ನೀವು ನಮ್ಮ ತಂದೆ ಹಂಗೆ ರೀ ನೀವು ಗುರುಗಳ. ನೀವು ತಂದೆ ಅಂದ್ರೆ ನೀವು, ಗುರುಗಳಂದ್ರೆ ನೀವು, ಅಣ್ಣ ಅಂದ್ರೆ ನೀವು. ನೀವು ನಮ್ಗೆ ತವ್ರ ಮನೆಗೆ ಐತಿಲ್ಲ, ನೀವೇ ನನಗೆ ತಂದೆ ತಾಯಿ ಅಣ್ಣ ತಮ್ಮ ಸಂಬಂಧ ಎಲ್ಲ ಕೊಟ್ಟಷ್ಟು ನೆಮ್ಮದಿ ಆಗ್ತೈತೆ ಗುರುಗಳೇ. ಮಾತಾಡಿದ್ದು ಕೇಳ್ಬಿಟ್ರೆ ನನಗೆ.
ನೋಡಿ ತಾಯಿ, ಇಲ್ಲಿ ನಾನು ಒಂದು ಮಾತು ಹೇಳ್ತೀನಿ, ಇದು ನಿಮ್ಮ ಪ್ರೀತಿಯಿಂದ ಗುರುಗಳು ಅಂತ ಕರಿತಾ ಇದ್ದೀರಾ, ಇದಕ್ಕೆ ನಾನು ಬೇಡ ಅನ್ನೋದಕ್ಕಾಗಲ್ಲ. ಯಾಕಂದ್ರೆ ಗುರುಗಳು ಅನ್ನೋ ಒಂದು ಶಬ್ದ ಇರುತ್ತಲ್ವಾ, ಗುರುಗಳು ಅನ್ನೋದು ಒಂದು ಶಬ್ದ ಇರುತ್ತಲ್ಲ.
ಯವ್ವ ನಮಗಿಲ್ಲ ನಮಗೆ ರಾಘಪ್ಪ ನಿಮ್ಮನ್ನು ಗುರುಗಳ ರೂಪದಾಗ ಕಳ್ಸ್ಯಾನ ರೀ ಗುರುಗಳ, ನಮಗೆ ಆತ ಕಳ್ಸ್ಯಾನ ನಿಮಗೆ, ನೀವು ಪರಿಹಾರ ಮಾಡಪ್ಪ, ಕಷ್ಟ ಪರಿಹಾರ ಮಾಡು ಭಕ್ತರು ಅಂತ.
ಇವತ್ತು 9,000 ಜನಕ್ಕೆ ಪವಾಡ ಆಗಿದೆ, ಅದು ಹೇಗಾಗಿದೆ, ಇವತ್ತು ಎಷ್ಟು ಜನಗಳಿಗೆ ನಾನು ನುಡಿತಾ ಇದ್ದೀನಿ ಅದೆಲ್ಲ
ಗುರುಗಳ ದಿನ ದಿನ ಒಂದು ಪಾಡು ಕೇಳಿ ನಂದು ಯಾವಾಗ ಕೇಳ್ತಾರೆ, ನಾನು ಯಾವಾಗ ಹೇಳೋ, ನಂದು ಯಾವಾಗ ಬರ್ತೈತೆ ಗುರುಗಳು, ನಾನು ಯಾವಾಗ ಮಾತಾಡ್ತೀನಂತ ಇಷ್ಟೊಂದು ಗುರುಗಳ. ಇವತ್ತು ಆಂಜನೇಯ ಬಂದಂಗೆ ಆಗೈತೆ ನೋಡಿ ಗುರುಗಳ.
ನೋಡಮ್ಮ. ಅದಕ್ಕೆ ಪ್ರಾಣ ದೇವರು ಅಂದ್ರೆ ಆಂಜನೇಯ ತಾಯಿ. ಇವತ್ತು ಶನಿವಾರ ದಿವಸ ನಿಮಗೆ ಕರೆ ಮಾಡಿದ್ದೇವೆ, ಲೈನ್ ಸಿಕ್ಕಿದೆ, ಇದು ತುಂಬಾ ಅದೃಷ್ಟ ತಾಯಿ.
ಗುರುಗಳ ಕರೆಕ್ಟ್ ನಿಮ್ಗೆ ಯಾವಾಗ್ಲಿಂದ ವಿಡಿಯೋ ನೋಡಕತ್ತೀನಿ, ಅವಾಗ್ಲಿಂದ ಒಂದು ಕೆಟ್ಟ ಸಿಟ್ಟಾತು ನೆನಪು ನೋಡಿ ಗುರುಗಳು. ನಿಮ್ಗೆ ಯಾವಾಗ ಒಂದು ವರ್ಷ ಆಯ್ತು, ಜನವರಿಗೆ ಸಿಕ್ಕಿತು ನೋಡಿ ಗುರುಗಳ ಲೈನ್.
ಒಂದು ಜನವರಿಗೆ ನೀವು ಫೋನ್ ಮಾಡಿದ್ದು ಒಂದು ವರ್ಷ ಆಯ್ತು, ಇವತ್ತು ಮತ್ತೆ ಜನವರಿಗೆ ಲೈನ್ ಸಿಗ್ತಾ ನಮ್ದು.
ಹ್ಞೂ ಗುರುಗಳ,
ಅಯ್ಯೋ ನನ್ನ ತಾಯಿ, ಒಂದು ವರ್ಷದಿಂದ ಕಾದು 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 ನಿಮ್ಮ ಪವಾಡ ಆಗಿದೆ ಅಂತ ಹೇಳ್ಕೊಳ್ಳಕ್ಕೆ ಇವಾಗ ನನ್ನ ಹತ್ರ ಹಂಚ್ಕೊಳ್ತಾ ಇದ್ದೀರಾ ಹಾಗಾದ್ರೆ ನೀವು.
ನಿಮ್ಮದು ಸ್ಟೇಟಸ್ ಇಡ್ತೀನಿ ಗುರುಗಳ. ರಾಘವೇಂದ್ರ ಸ್ವಾಮಿ ಅಂತ ನಿಮ್ಮದು ಸ್ಟೇಟಸ್ ಇಡ್ತೀನಿ, ರಾಘಪ್ಪಂದು ಇಡ್ತೀನಿ. ನನಗಂತೂ ಹುಚ್ಚು ಹಿಡಿದು ಬಿಟ್ಟೈತೆ, ರಾಘಪ್ಪ ನೀನು ಎಲ್ಲಿದ್ದೀ, ರಾಘಪ್ಪ ರಾಘಪ್ಪ ನೆಂದೈತೆ ಗುರುಗಳ.
ನೋಡಿ, ನನಗೆ ಒಂದೇ ಒಂದು ಆಸೆ, ಇನ್ನು 3 ವರ್ಷ ವೇಟ್ ಮಾಡಿ. ಇನ್ನು 3 ವರ್ಷ ಕಳೆದ ನಂತರ ಮಂತ್ರಾಲಯದಲ್ಲಿ ಇವತ್ತು ತಿರುಪತಿಲಿ ಎಷ್ಟು ಕ್ರೌಡ್ ಆಗುತ್ತೆ, ಅಷ್ಟು ಕ್ರೌಡ್ ಮಂತ್ರಾಲಯದಲ್ಲಿ ಆಗುತ್ತೆ. ಇದು ಲೈನ್ ಎಲ್ಲಿಂದ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ,
ಗುರುಗಳ ಹೌದು ಹೌದು ಗುರುಗಳು, ವರ್ಷದಾಗ 2-3 ಸಲ ಹೋಗಿ ಬರ್ತೀವಿ ಗುರುಗಳ ನಾವು ಇಲ್ಲಿ ಕೊಪ್ಪಳದಿಂದ.
ಅಲ್ಲಮ್ಮ ಅಲ್ಲ, ಮಂತ್ರಾಲಯದಲ್ಲಿ ಕ್ಯೂ ಎಲ್ಲಿಂದ, ಲೈನ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಅಲ್ಲಿ ಹೊರಗಡೆ ಸರ್ಕಲ್ ಇದೆ ನೋಡಿ, ರಾಘವೇಂದ್ರ ಸ್ವಾಮಿ ಅವರು ಸ್ಟ್ಯಾಚು ಇಟ್ಟಿದಾರಲ್ವ ಅಲ್ಲಿ ಹೊರಗಡೆ ಸರ್ಕಲ್, ಅಲ್ಲಿಂದ ಲೈನ್ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು ಗುರುಗಳ, ಕಾಮನ್ ಐತಲ್ರಿ ಗುರುಗಳ.
ಅಲ್ಲಿಂದ ಲೈನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಈಗ ಹೋಗುದು ಈಗ ಬರುದು, ಏನು ಜನ ಆಗ್ತಾರೆ ಗೊತ್ತಾ? ಇನ್ನು 3 ವರ್ಷ ಕಳೆದ ಒಳಗಡೆ, 3 ವರ್ಷ ಮುಗಿದ್ರ ಒಳಗಡೆ ಅಷ್ಟು ಜನಸಾಗರ ಆಗ್ಬಿಡ್ತಾರೆ ಮಂತ್ರಾಲಯದಲ್ಲಿ.
ಅಯ್ಯೋ ಆ ಥರ ಬಿಡು ಗುರುಗಳ. ಮೊನ್ನೆ ನಾವು ಹೋಗಿ ಒಂದು 6 ತಿಂಗಳಾಗಿದ್ರು ಗುರುಗಳ, ಅದು ತಿರ್ಗೋದಿತ್ತಲ್ಲ ಇತ್ತಿಲ್ಲ, ನಿಮ್ಮಿಂದ ಬಂದಿದ್ವಲ್ಲ ಮೊನ್ನೆ ನಾವು ಗುರುಗಳ ಪಾದಯಾತ್ರೆ, ಅವತ್ತು ನೋಡಿ ನಾವೇ ಗಾಬಾಗಿವಿ ಇದು ಯಾವಾಗ ಆತಂತ.
ಹೌದು, ಇನ್ನೂ ಹೆಚ್ಚಾಗುತ್ತೆ, ಇನ್ನೂ ಜನಸಂಖ್ಯೆ ಹೆಚ್ಚಾಗುತ್ತೆ. ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಎಲ್ಲರಿಗೂ, ಈ ವಿಡಿಯೋ ಕೇಳುವಂತವ್ರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ತಿಳಿಸೋದು ಒಂದೇ.
ನಿಮ್ಮಂಥ ದೇಶದ ಮೇಲೆ ತಂದಿನ ಬಿಟ್ಟಂಗೆ ಬಿಟ್ಬಿಟ್ಟಾನ ಗುರುಗಳೇ. ಗುರುಗಳು ರಾಘವೇಂದ್ರ ಸ್ವಾಮಿ ಗುರುಗಳು ನಿಮ್ಮನ್ನ ತಂದೆ ಸಾಧನಾಗ ಬಿಟ್ಟು ಕಳಿಸಿಬಿಟ್ಟಾನ ಗುರುಗಳು. ಎಲ್ಲರನ್ನ ಪಾರು ಮಾಡಪ್ಪ, ಎಲ್ಲರನ್ನ ಎಷ್ಟು ಕಷ್ಟಕ್ಕೂ ಪರಿಹಾರ ಆಗ್ಯಾವ ಗುರುಗಳು. ಎಲ್ಲರೂ ನಮಗಾಗದು ಇನ್ನೊಬ್ರಿಗಾಗದು ನಾವು ಸಂತೋಷ ಪಡ್ತೀವಿ ನೋಡಿ ಗುರುಗಳು. ಆನಂತರ ಆಗೈತಲ್ಲ ಅವ್ರಿಗೆ, ನಾಳೆ ನಮಗೆ ಆತೈತೆ ಬಿಡಂತ ಅಷ್ಟೇ ಸಂತೋಷ ಪಡ್ತೀನಿ ಗುರುಗಳು ಅವ್ರ ಪವಾಡ ಕೇಳಿ.
ಖಂಡಿತ ತಾಯಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗಬೇಕು. ಇವತ್ತು ನೀವು ಬೇರೆಯವರ ಧ್ವನಿ ಕೇಳಿ, ಬೇರೆಯವರ ಪವಾಡ ಕೇಳಿ ನೀವು ನನಗೆ ಹುಡುಕಿಕೊಂಡು ಬಂದಿದ್ದೀರಾ.
ಆಯ್ತು,
ಇವತ್ತು ನಿಮ್ಮ ಧ್ವನಿಯನ್ನು ಕೇಳಿಕೊಂಡು ಇನ್ನೂ ಒಬ್ಬರಿಗೆ ಅನುಗ್ರಹ ಆಗಬೇಕು, ಪವಾಡ ಆಗಬೇಕು.
ಇವತ್ತು ನೋಡಿ ಗುರುಗಳು, ಇಲ್ಲ ರಾಘವೇಂದ್ರ ಸ್ವಾಮಿ ಸತ್ಯನಾರಾಯಣ ಮಾಡಿದ್ರು ಗುರುಗಳ. ಸತ್ಯನಾರಾಯಣಕ್ಕೆ ಹೆಸ್ರು ಬರ್ಸಿ ಬಂದಿದ್ನೆ, ಪ್ರಸಾದ ಇಸ್ಕೊಂಬರೋ ರಾಘಪ್ಪನ ಗುಡಿಗೆ ಹೋಗಿ ಅನ್ಕೊಂಡ್ ಬಂದೀನಿ. ಗಾರ್ಡನ್ ಲೈನ್ ಸಿಗಂಗೆ ಆಗಲ್ಲಪ್ಪ ರಾಘಪ್ಪ, ಆ ಗುರುಗಳದು ರಾಘಪ್ಪ ನಿನ್ನ ಮುಖಾಂತರ ಮಾತಾಡ್ತೀನಪ್ಪ. ನಿನ್ನ ಇವತ್ತು ಮುಂಜಾನೆ ಹೋಗಿ ನೋಡ್ರಿ 11 ಗಂಟೆಗೆ ಹೋಗೀನಿ, 3 ಗಂಟೆಗೆ ಲೈನ್ ಸಿಕ್ಕೈತಿ.
ನೋಡಿ, ಒಳ್ಳೇದಾಗ್ಲಿ. ಇನ್ನು ನೋಡಿ, ಪ್ರತಿಯೊಬ್ಬರಿಗೂ ವಿಡಿಯೋ ನೋಡುವಂಥವ್ರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಇವತ್ತು ಇವ್ರ ಪವಾಡ ನೀವು ಕೇಳ್ತಾ ಇದ್ರೆ ನಾಳೆ ನಿಮ್ಮ ಪವಾಡ ಇವ್ರು ಕೇಳೋದಕ್ಕೆ ರೆಡಿ ಆಗಿರ್ತಾರೆ.
ಗುರುಗಳ ನಿಮ್ಮ ಇಡೋ ಬಂದ್ಗಟ್ಲೆ ಲೈನ್ ಇಡೋ ಬಂದ್ಗಟ್ಲೆ ಲೈಕ್ ಮಾಡ್ತೀನಿ, ಇಡೋ ಬಂದ್ಗಟ್ಲೆ ಎಲ್ಲರೂ ಏನೇನು ಬರ್ದು ಹಾಕ್ಯಾರ ನೋಡ್ತೀನಿ ಗುರುಗಳೇ.
ಪ್ರತಿಯೊಬ್ಬರು ಮನೆಯಲ್ಲೂ ರಾಯರ ಫೋಟೋ ಬರಬೇಕು.
ನಾನು ಬರ್ದು ಹಾಕತ್ತೀನಿ, ಎಲ್ಲ ಮಾಡ್ತೀನಿ. ಆಯ್ತು, ಯೂಟ್ಯೂಬ್ನಾಗ ಅದನ್ನು ಬಿಟ್ಟು ನಾನು ಇನ್ನೊಂದು ನೋಡಲ್ಲ ಗುರುಗಳೇ.
ಆಯ್ತು ನನ್ನ ತಾಯಿ, ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಖಂಡಿತ ಇನ್ನೂ ಹೆಚ್ಚಿನ ರೀತಿಗೆ ನಿಮ್ಗೆ ಅನುಗ್ರಹ ಆಗಲಿ, ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪವಾಡ ಆಗಲಿ.
ಗುರುಗಳೇ ನನಗೆ ಇನ್ನೊಂದು ವ್ರತ ಹೇಳ್ಕೊಟ್ಬಿಡು ಗುರುಗಳೇ. ನನ್ನ ಮಗಳು ಈಗ ಒಂದು ಸ್ವಲ್ಪ
ಇವಾಗಲೇ ತಿಳಿಸ್ತೀನಿ. ಅದು ಈ ಪವಾಡದಲ್ಲಿ, ಈ ವ್ರತದಲ್ಲಿ ನಿಮ್ಮ ಯಜಮಾನರ ಪ್ರಮೋಷನ್ ಆಗಿರ್ಬೇಕು, ಮನಃಶಾಂತಿ ನೆಮ್ಮದಿ ಎಲ್ಲರಿಗೂ ಸಿಕ್ಕಿರ್ಬೇಕು ತಾಯಿ.
ಒಂದು ಮನೆ ಸೈಟ್ ತಗೊಂಡು ಗುರುಗಳೇ 6 ವರ್ಷ ಆಗೈತಿ. ಮನೆ ಹಾಕ್ಸ್ಬೇಕಂತ ಭಾಳ ಆಸೆ ಇಟ್ಕೊಂಡಾರೆ ನಮ್ಮ ಮನೆಯವರು.
ಹ್ಮ್
ಅದನ್ನ ಇನ್ನೂ ಅದು ಸೈಟಿನ ಸಾಲನ ಮುರಿದಿಲ್ಲ. ಅದು ಸಾಲ ಹೋಗಿ ಮನೆ
ಆ ಜಾಗದಿಂದ ಮಣ್ಣು ತಗೊಂಬಾ ತಾಯಿ. ಅದನ್ನ ನೀವು ಎಷ್ಟು ಬೇಗ 21 ತಿಂಗಳಲ್ಲಿ ನಿಮ್ದು ಮನೆ ಆಗ್ಬಿಡುತ್ತೆ.
ಮೊನ್ನೆ ಗುರುವಾರ ರಾಘಪ್ಪನ ಅಕ್ಕಿ ಕಾಳು, ಆ ರಾಘಪ್ಪನ ಅಕ್ಕಿ ಕಾಳು ಒಯ್ದು ಹಾಕ್ಪ ಅಂತ ಹೇಳೀನಿ ಗುರುಗಳ.
ಆಯ್ತು, ಅದನ್ನ ಹಾಕಿ. ಬಟ್ ಇನ್ನೊಂದು ನನ್ನ ಕಡೆ ಇರ್ತಕ್ಕಂಥ ಒಂದು ಪ್ರಸಾದವನ್ನು ಕೊಡ್ತೀನಿ. ಯಾರಿಗೆ ಮನೆ ಇರಲ್ಲ ನೋಡಿ, ಅವ್ರಿಗೆಲ್ಲರಿಗೂ ಕೊಟ್ಟಿದ್ದೀನಿ. ಇವತ್ತು ಎಷ್ಟೋ ಜನಗಳು ಮನೆ ಕಟ್ಟಿದ್ದಾರೆ, ಅದೇ ರೀತಿಯಾಗಿ ನಿಮಗೂ ಮನೆ ಆಗ್ಲಿ ಅಂತ ಹೇಳಿ
ಅದನ್ನು ಅದ್ರ ಸೈಟ್ನಾಗ ಮಣ್ಣು ತರಲ್ಲ ಗುರುಗಳ?
ನಾನು ಬರ್ತೀನಿ ತಾಯಿ. ಕೊಪ್ಪಳಕ್ಕೆ ಬಂದಾಗ ನಾನು ಭೇಟಿ ಆಗ್ತೀನಿ ನಿಮ್ಮನ್ನ. ಅವತ್ತು ಕೊಟ್ಟಾಗ ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಚಿಕ್ಕದಾದಂಥ ಯಾವುದೋ ಒಂದು ದೇವರ ಅನುಗ್ರಹ ಆಗಿದೆ, ಆ ಪ್ರಸಾದವನ್ನು ಕೊಡ್ತೀನಿ. ಆದಷ್ಟು ಬೇಗ ನಿಮ್ಮ ಮನೆ ಆಗುತ್ತೆ ತಾಯಿ.
ಆಗಲಿ ಗುರುಗಳ, ನನಗೆ ಒಂದು ಮನೆ ಆಗ್ಬಿಟ್ರೆ ಸಾಕು ಗುರುಗಳೇ.
ಆದರೆ ಒಂದು ವಿಚಾರದಲ್ಲಿ ಇಲ್ಲಿ ನನ್ನ ಪವಾಡ ಏನೂ ಇಲ್ಲ, ಇದು ನಾನು ಪವಾಡ ಮಾಡ್ತಾ ಇಲ್ಲ, ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು ಪವಾಡ ಮಾಡ್ತಾ ಇದ್ದಾರೆ.
ಗುರುಗಳ ಆ ರಾಘಪ್ಪ ಒಳಗೆ ಕುಂತು ನಿಮಗೆಲ್ಲ ಹಿಂಗೆ ಹೇಳಪ್ಪ ಅಂತ ಹೇಳ್ಕೊಡ್ತಾನಲ್ಲ ಗುರುಗಳೇ. ಮತ್ತೇನು ಎರಡನೇ ಆ ಫಸ್ಟ್ನೇ ಗುರುಗಳು ಎರಡನೇ ಗುರುಗಳೇ ನಮಗೆ.
ಇಲ್ಲಿ ರಾಯರು ಸೃಷ್ಟಿಯಾಗಿರೋದು ಒಬ್ರೇ, ಅದು ಗುರು ರಾಘವೇಂದ್ರ ಸ್ವಾಮಿಯವರು ಮಂತ್ರಾಲಯದಲ್ಲಿರ್ತಕ್ಕಂಥ ರಾಯರು ಒಬ್ರೇ. ಅವ್ರನ್ನ ಬಿಟ್ರೆ ಪ್ರತಿರೂಪ ಇನ್ನೊಬ್ಬರನ್ನ ತುಂಬುವುದಕ್ಕೆ ಆಗಲ್ಲ.
ಅವ್ರು ಅಲ್ಲ ಗುರುಗಳೇ, ಅವರು ಕಾಣ್ಲಾರ್ದ ದೇವ್ರು, ನೀವು ಕಾಣೋ ದೇವ್ರು ಆಟ. ಅವ್ರ ಒಳಗೆ ಅದಾರ, ನೀವು ಕಾಣ್ತೀರ ಅಷ್ಟೇ ಗುರುಗಳು. ನಮಗೆ ನೆಮ್ಮದಿ ಅಂದ್ರೆ
ಅಯ್ಯೋ ನನ್ನ ತಾಯಿ, ಎಷ್ಟು ಪ್ರೀತಿ ಇಟ್ಟಿದ್ದೀರಮ್ಮ ಮಗನ ಮೇಲೆ.
ನನಗೆ ಅಷ್ಟೇ ಪ್ರೀತಿ ಗುರುಗಳೇ. ನಿಮ್ಮನ್ನ ದಿನಕ್ಕೊಂದು ನೋಡ್ಲಿಕ್ಕೂ ನನಗೆ ಒಟ್ಟು ನಿದ್ದೆ ಬರೋಲ್ಲ ಗುರುಗಳೇ. 11 ಗಂಟೆ ನಿದ್ದೆ. ಅವಾಗ ನಮ್ಮ ಮನೆಯವ್ರು ಯಾವ ನಿದ್ದೆ ನೋಡಿದ್ರೆ ಬೈತಿದ್ನ. ಈಗ ನಿಮ್ಮದು ನೋಡಿದ್ರೆ ಒಂದು ಈಟ್ ಅನ್ನಲ್ಲ, 12ರ ತನಕ ನೋಡು, ಬೆಳತನ ನೋಡು, ಸುಮ್ಮನೆ ಇರ್ತಾನೆ ಗುರುಗಳ.
ಅಯ್ಯೋ, ಒಳ್ಳೇದಾಗ್ಲಿ ನನ್ನ ತಾಯಿ.
ಎಷ್ಟು ಹ್ಞೂ
ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಬೇಕು ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಗುರುಗಳೇ, ನಮ್ಮ ನಂಬರ್ ತಗೊಂಡು ಮಾಡಿ.
ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಜೈ ಶ್ರೀರಾಮ್ ಗುರುಗಳು.